ವೀಕ್ಷಕರೇ, ಈ ಒಂದು ಪಾದಯಾತ್ರೆಯಲ್ಲಿ sullia ವಿಧಾನಸಭಾ ಕ್ಷೇತ್ರದ ಶಾಸಕರಾಗಿರುವಂತಹ ಕುಮಾರಿ ಭಾಗೀರಥಿ ಮುರುಳ್ಯ ಅವರಿದ್ದಾರೆ. ಜೊತೆಗೆ ಮಹಿಳಾ ಮೋರ್ಚಾದ ಅಧ್ಯಕ್ಷ ಶ್ರೀಮತಿ ಇಂದಿರಾ BK ಅವರಿದ್ದಾರೆ ಮತ್ತು ಎಲ್ಲ ನಾಯಕರು ಇದ್ದಾರೆ, ಶಾಸಕರಿದ್ದಾರೆ. ಏನು ಹೇಳ್ತಾರೆ ಕೇಳೋಣ.
ಎಲ್ಲರಿಗೂ ನಮಸ್ಕಾರ. ಒಂದು ಅವಿಸ್ಮರಣೀಯವಾದಂಥ ಒಂದು ಜಾಥಾ ಇಲ್ಲಿ ಆಗ್ತಾ ಇದೆ. 8 ದಿವಸದ ಜಾಥಾ 3 ತಾರೀಕಿಂದ ಪ್ರಾರಂಭ ಆಗಿ ನಿರಂತರ ನಾನು 4ನೇ ದಿವಸ ಇವತ್ತು ನಾನು ಪಾದಯಾತ್ರೆಯಲ್ಲಿ ಭಾಗವಹಿಸ್ತೇನೆ. ಇನ್ನು ಒಂದು ದಿವಸ ಮಾತ್ರ sullia ಕ್ಕೆ ಬಂದು ಬೇರೆ ಮೀಟಿಂಗ್ ಮಾಡಿ ಹೋಗಿದ್ದೇನೆ. ಒಳ್ಳೆಯ ರೀತಿಯ ಸ್ಪಂದನೆ ಇದೆ, ಎಲ್ಲ ಕಡೆಯಿಂದ ಒಳ್ಳೆಯ ರೀತಿಯ ಸ್ಪಂದನೆ. ಇವತ್ತು ನಮ್ಮ ಏನು ಬಡವರ ಹಣವನ್ನು ಏನು ಲೂಟಿ ಮಾಡಿದ ಕಾಂಗ್ರೆಸ್ ಸರ್ಕಾರ ಸಿದ್ದರಾಮಯ್ಯನನ್ನು ಏನು ಅಧಿಕಾರದಿಂದ ಇಳಿಸುವುದೇ ಈ ಹೋರಾಟದ ಮುಖ್ಯ ಉದ್ದೇಶ ಆಗಿದೆ. ಇವತ್ತು ಬಡವರ ಹಣವನ್ನು ಲೂಟಿ ಹೊಡೆದಂಥ ನಮ್ಮೆಲ್ಲ ಏನು ನಾಯಕರುಗಳು ನಮ್ಮ ಬಡವರ ಹೋರಾಟಕ್ಕೆ ಸಾಥ್ ನೀಡಿ ಇವತ್ತು JDSನ ಕುಮಾರಸ್ವಾಮಿ ಮತ್ತು ನಮ್ಮ BJPಯ ರಾಜ್ಯಾಧ್ಯಕ್ಷರಾದಂಥ ವಿಜೇಂದ್ರ ನೇತೃತ್ವದ ಹೋರಾಟ ಇವತ್ತೇನು ಯಶಸ್ವಿಯಾಗಿ ಹೋರಾಟ ನಡೀತಿದೆ. 3ನೇ ತಾರೀಕಿನಿಂದ ಪ್ರಾರಂಭ ಆದ ಈ ಒಂದು ಹೋರಾಟ ದಿನದಿಂದ ದಿನಕ್ಕೆ ಜನಸಂಖ್ಯೆ ಜಾಸ್ತಿಯಾಗಿ ಎಲ್ಲ ಜನ ಒಂದು ಸೇರಿಕೊಂಡು ಒಂದು ಅದ್ಧೂರಿಯಾದಂಥ ಒಂದು ಜಾಥಾ ಈ ಕಡೆಯಿಂದ ನಡೀತಾ ಬಂದಿದೆ. ಇದು ಖಂಡಿತ ಇದರ ಪರಿಣಾಮವಾಗಿ ಸಿದ್ದರಾಮಯ್ಯ ಅಧಿಕಾರದಿಂದ ಕೆಳಗೆ ಇಳಿಲೇಬೇಕೆನ್ನುವ ಉದ್ದೇಶವನ್ನು ಇಟ್ಟುಕೊಂಡು ಜನ ಹೋರಾಟಕ್ಕೆ ಇಳಿದಿದ್ದಾರೆ.
ಎಸ್, ಮಹಿಳಾ ಮೋರ್ಚಾದ ಅಧ್ಯಕ್ಷರು ಇಂದಿರಾ.
ಎಲ್ಲರಿಗೂ ನಮಸ್ಕಾರ. ಈ ದಿವಸ ಕಾಂಗ್ರೆಸ್ ಆಡಳಿತದಲ್ಲಿರುವಂತಹ ಈ ರಾಜ್ಯ ಸರ್ಕಾರದ ಆಡಳಿತದ ವಿರುದ್ಧ ನಾವು ಬಹಳ ದೊಡ್ಡ ಹೋರಾಟವನ್ನು ಹಮ್ಮಿಕೊಂಡಿದ್ದೇವೆ. ಅಭೂತಪೂರ್ವವಾಗಿರ್ತಕ್ಕಂತಹ ಜನಬೆಂಬಲ ಈ ಹೋರಾಟಕ್ಕೆ ದೊರಕಿದೆ. ಜನರೆಲ್ಲರ ಆಗ್ರಹ ಈ ಹಗರಣಗಳಿಂದ ತುಂಬಿರ್ತಕ್ಕಂತಹ ಕಾಂಗ್ರೆಸ್ ಸರ್ಕಾರ ತೊಲಗಬೇಕು, ಸಿದ್ದರಾಮಯ್ಯನವರು ತಮ್ಮ ಹುದ್ದೆಯಿಂದ ಕೆಳಗೆ ಇಳಿಲೇಬೇಕು. ನಾಡ್ದು 10ನೇ ತಾರೀಕಿಗೆ ಇದರ ಸಮಾರೋಪ ನಡೀತಾ ಇದೆ. ಅದರ ಒಳಗಾಗಿ ಸಿದ್ದರಾಮಯ್ಯನವರು ಪಟ್ಟದಿಂದ ಇಳಿಲೇಬೇಕು. ಇಳಿಯದೇ ಇದ್ದಲ್ಲಿ ಇನ್ನಷ್ಟು ದೊಡ್ಡ ಹೋರಾಟದಲ್ಲಿ ಈ ನಾವೆಲ್ಲರೂ ಕೂಡ ಸೇರಿಕೊಳ್ತೇವೆ ಅನ್ನತಕ್ಕಂಥದ್ದನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೀನಿ.